ಈಶಾನ್ಯ ಪದವೀಧರರ ಚುನಾವಣೆಯ ನಿಮಿತ್ತವಾಗಿ ಬಿಎಸ್ಪಿ ಅಭ್ಯರ್ಥಿಯಾಗಿ ಸಾಯಿನಾಥ್ ನಾಗೇಶ್ವರ್ ಅವರು ಇಂದು ಕಲಬುರಗಿಯಲ್ಲಿ ನಾಮಪತ್ರ ಸಲ್ಲಿಕೆಯನ್ನ ಮಾಡಿದರು. ಉಮೇದುವಾರಿಕೆ ಸಲ್ಲಿಕೆ ನಂತರ ಮಾಧ್ಯಮದವರ ಜೊತೆ ಮಾತನಾಡಿದ ಅವರು ಅನೇಕ ವಿಷಯಗಳ ಬಗ್ಗೆ ತಿಳಿಸಿದರು. ಅದೇ ರೀತಿಯಾಗಿ ಶಿಕ್ಷಕರ ಸಮಸ್ಯೆಗಳಿಗೆ ಸ್ಪಂದಿಸುವ ಕೆಲಸ ಆಗಬೇಕಾಗಿದೆ ಎಂದು ಹೇಳಿದರು.
ನಾನು ಸಾಯಿನಾಥ್ ನಾಗೇಶ್ವರು. ಈಗಾಗಲೇ ವಿಧಾನ ಪರಿಷತ್ ಚುನಾವಣೆಗೋಸ್ಕರ ನಾನು ನಾಮಪತ್ರ ಸಲ್ಲಿಕೆಯನ್ನು ಮಾಡಿದ್ದೇನೆ. ಬಿಎಸ್ಪಿ ಪಾರ್ಟಿಯಿಂದ ನಾನು ಬೆಂಬಲಿತದಿಂದ ಈ ಚುನಾವಣೆಯಲ್ಲಿ ಸ್ಪರ್ಧೆಯನ್ನು ಮಾಡುತ್ತಿದ್ದೇನೆ. ಈ ಸ್ಪರ್ಧೆಯಲ್ಲಿ ಖಚಿತವಾಗಿ ಈ ನನ್ನ ಕಲ್ಯಾಣ ಕರ್ನಾಟಕದ ಭಾಗದ ಎಲ್ಲ ಗ್ರ್ಯಾಜುಯೇಟ್ ವಿದ್ಯಾರ್ಥಿಗಳೆಲ್ಲ ನನಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿ ನನಗೆ ವಿಶ್ವಾಸ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾ ಇದನ್ನು ಖಚಿತವಾಗಿ ಗೆಲ್ಲುತ್ತೇನೆ ಎಂದು ಅದಕ್ಕೋಸ್ಕರ ನಾನು ನಾಮಪತ್ರವನ್ನು ಸಲ್ಲಿಸಿದ್ದೇನೆ ಇವತ್ತಿನ ದಿನ. Thank you sir.
ನಂತರ ಬಿಎಸ್ಪಿ ಮುಖಂಡರಾದ ದತ್ತು ಸೂರ್ಯವಂಶಿಯವರು ಮಾತನಾಡಿ, ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವ ಆದರ್ಶಗಳ ಮೇಲೆ ನಡೆಯುವ ಬಿಎಸ್ಪಿ ಪಕ್ಷದ ಅಭ್ಯರ್ಥಿಯನ್ನ ಎಲ್ಲರೂ ಚುನಾವಣೆಯಲ್ಲಿ ಗೆಲ್ಲಿಸಬೇಕು ಎಂದು ತಿಳಿಸಿದರು.
ವಿಶೇಷವಾಗಿ ವಿಶ್ವರತ್ನ ಭಾರತ ರತ್ನ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಬಾಬಾ ಸಾಹೇಬ್ ಅವರಿಗೆ ನಮನಿಸುತ್ತಾ, ಈ ಸಂದರ್ಭದಲ್ಲಿ ದಾದಾ ಸಾಹೇಬ್ ಕಾನ್ಶಿರಾಮ್ ಸಾಹೇಬರಿಗೆ ನಮನಿಸುತ್ತಾ, ಬಹನ್ ಕುಮಾರಿ ಮಾಯಾವತಿಜಿಗೆ ನನ್ನ ಆದರ್ಶ ನೇತಾವನ್ನು ತಿಳಿದು ಈ ಸಂದರ್ಭದಲ್ಲಿ ನಾನು ಗ್ರಾಜ್ಯುಯೇಟ್ ಇದ್ದಿದ್ದಂಥ ವೋಟರ್ಸ್ಗೆ ನಾನು ಈ ಮುಖಾಂತರ ಒಂದು ರಿಕ್ವೆಸ್ಟ್ ಏನು ಮಾಡ್ತೀನಿ ಅಂದರೆ, ನಿಮ್ಮ ಮತವನ್ನು ಬೇಕಾರ ಹೋಗ್ಬಿಡ್ಬೇಡಿ. ವಿಶೇಷವಾಗಿ ಗುಲ್ಬರ್ಗ ಈಶಾನ್ಯ ವಲಯದಲ್ಲಿ ಶಿಕ್ಷಣದ ಬಹಳ ಕೊರತೆ ಇದೆ ಮತ್ತು ಶಿಕ್ಷಣ ಮಟ್ಟ ಸರಿಯಾಗಿಲ್ಲ. ಮತ್ತು ಗ್ರ್ಯಾಜುಯೇಟ್ ಇದ್ದಿನವ್ರು ಕೂಡ ಒಂದು ಸಾಮಾನ್ಯ ಜನರ ಥರ ವೋಟಿಂಗ್ ಹಾಕಬಾರ್ದು, ಮಾರಾಟ ಮಾಡಬಾರ್ದು. ಬಾಬಾ ಸಾಹೇಬ್ರು ಹೇಳ್ತಾರೆ, ಈ ಓಟ್ ಅಂದರೆ ನಮ್ಮ ತಾಯಿ ಇದ್ದಂಗೆ, ನಮ್ಮ ಮಗಳಿದ್ದಂಗೆ, ನಮ್ಮ ಹೆಂಡತಿ ಇದ್ದಂಗೆ. ಎಂಥ ಕಷ್ಟ ಬಂದರೂ ಕೂಡ ಓಟ್ ಮಾರಂಗಿಲ್ಲ, ಮತದಾನ ಮಾಡಬೇಕು. ಈ ದೇಶದ ಹಿತದಲ್ಲಿ, ಈ ರಾಷ್ಟ್ರದ ಹಿತದಲ್ಲಿ ಯಾರು ಈ ರಾಷ್ಟ್ರದ ಅಭಿವೃದ್ಧಿ, ಸುರಕ್ಷೆ ಇದಕ್ಕೆ ಯಾರು ಮಾಡ್ತಾರೋ ಅವ್ರಿಗೆ ಮತ ನೀಡಬೇಕು. ನಾ ಇದರ ಮುಖಾಂತರ ಗ್ರಾಜುಯೇಟ್ ಇದ್ದೇನೆ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತೀನಿ. ಬಹುಜನ್ ಸಮಾಜ ಪಾರ್ಟಿಯ ಬೆಂಬಲಿತ ಕ್ಯಾಂಡಿಡೇಟು ಸಾಯಿನಾಥ್ ನಾಗೇಶ್ವರು ಇವರಿಗೆ ತಾವು ಮತವನ್ನು ಹಾಕಿ ಗೆಲ್ಲಿಸಬೇಕಾಗಿ ನಿಮ್ಮಲ್ಲಿ ಬೇಡಿಕೊಳ್ಳುತ್ತೇನೆ. ಯಾಕಂದರೆ ನಮ್ಮ ಪಕ್ಷದಾಗಲ್ಲಿ ಈ ಕ್ಯಾಂಡಿಡೇಟ್ ಗೆದ್ದಿದ್ರೆ ನಾವು ಶಿಕ್ಷಣಕ್ಕೆ ಏನು ಕಾಮರ್ಷಿಯಲ್ ನಡೀತಾ ಇದೆ ದಂಧ ಇಡೀ ಭಾರತದಲ್ಲಿ, ಕರ್ನಾಟಕದಲ್ಲಿ ಈ ಶಿಕ್ಷಣ ಎಂಬುದು ಒಂದು ವ್ಯಾಪಾರ ಆಗಿದೆ, ಕಮರ್ಷಿಯಲ್ ಆಗಿದೆ. ಇದು ಖಂಡಿತವಾಗಿ ನಿಲ್ಲಿಸ್ತೀವಿ. ಬಡವರಿಗೂ ಅದೇ ಶಿಕ್ಷಣ ಸಿಗಬೇಕು ಮತ್ತು ಶ್ರೀಮಂತರಿಗೂ ಅದೇ ಶಿಕ್ಷಣ ಸಿಗಬೇಕು, ಅದೇ ಮಟ್ಟದ ಶಿಕ್ಷಣ ಸಿಗಬೇಕು. ಇದು ಮಾಡ್ತೀವಿ ನಾವು. ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ತಾವೆಲ್ಲರೂ ಬಹುಜನ್ ಸಮಾಜ ಪಾರ್ಟಿ ಬೆಂಬಲಿತ ಕ್ಯಾಂಡಿಡೇಟ್ಗೆ ಓಟ್ ಹಾಕಿ ಗೆಲ್ಲಿಸ್ಬೇಕಂತ ಹೇಳಿ ತಮ್ಮ ಕಳಕಳಿಯಿಂದ ಕೇಳ್ಕೊಳ್ತೀನಿ. ಜೈ ಭೀಮ್, ಜೈ ಭಾರತ್. ನನ್ನ ಹೆಸರು ದತ್ತು ಸೂರ್ಯವಂಶಿ, ಬಹುಜನ್ ಸಮಾಜ ಪಾರ್ಟಿಯ ರಾಜ್ಯ ಕಾರ್ಯದರ್ಶಿ ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿಯಾಗಿದ್ದೇನೆ. ನಮ್ಮ ಜೊತೆಯಲ್ಲಿ ನಮ್ಮ ಲೋಕಸಭಾ ಅಭ್ಯರ್ಥಿ ಪುಟ್ಟರಾಜ್ ಅವರಿದ್ದಾರೆ. ನಮ್ಮ ಜೊತೆಯಲ್ಲಿ ನಮ್ಮ ಪಕ್ಷದ ಜಿಲ್ಲಾಧ್ಯಕ್ಷ ಅಶೋಕ್ ಮಂಡಲ್ಕರ್ ಇದ್ದಾರೆ ಹಾಗೂ ನಮ್ಮ ಪಕ್ಷದ ತಾಲೂಕಾ ಅಧ್ಯಕ್ಷರಾದ MSW college principal Rekhadevi ಇದ್ದಾರೆ, ಅಭ್ಯರ್ಥಿ ಇದ್ದಾರೆ, ಜನರಲ್ ಸೆಕ್ರೆಟರಿ ಇದ್ದಾರೆ, ಇನ್ಚಾರ್ಜ್ ಇದ್ದಾರೆ. ಇವರಿಗೆಲ್ಲರಿಗೆ ನಾವು ಈ ಸಂದರ್ಭದಲ್ಲಿ ಸ್ವಾಗತಿಸುತ್ತಾ ತಾವೆಲ್ಲರೂ ಇನ್ನೂ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ತೀನಿ, ನಿಮ್ಮ ಮತ ಭಾರತಕ್ಕೆ ಹಿತ ಆಗಲಿ, ನಿಮ್ಮ ಮತ ಮಕ್ಕಳಿಗೆ ಶಿಕ್ಷಣದಲ್ಲಿ ಹಿತ ಆಗಲಿ, ನ್ಯಾಯಗೋಸ್ಕರ ಸಮಪಾಲು ಸಮಬಾಳು ಸಿಗ್ತಕ್ಕಂಥ ಕೊಡ್ತಕ್ಕಂಥ ಪಕ್ಷಕ್ಕೆ ನೀವು ಮತ ಕೊಡ್ಬೇಕಂತೇಳಿ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಜೈ ಭೀಮ್, ಜೈ ಭಾರತ್, ಜೈ.